ನಮ್ಮ ಅಜ್ಜನ ಕಾಲದಿಂದಲೂ ಶುದ್ಧ ಮಣ್ಣಿನ ಗಣೇಶನಿಗೆ ಬೇಡಿಕೆ ಇದೆ. ಬದಲಾದ ಕಾಲಘಟ್ಟದಲ್ಲಿ ಭಕ್ತರ ಬೇಡಿಕೆಯಂತೆ ಪಿಒಪಿ ಗಣೇಶಗಳನ್ನು ತಯಾರಿಸುತ್ತೇವೆ. ಸಿ ನಾಗರಾಜ್. ನಗರದ ಸರಾಫ್ ಮರ್ಚೆಂಟ್ಸ್ ವೆಲ್ಫೇರ್ ಅಸೋಸಿಯೇಷನ್ ಹಿಂಭಾಗದಲ್ಲಿರುವ ಮನೆಯೊಂದರಲ್ಲಿ ಸಿ ಪಾಂಡುರಂಗ ಎಂಬ ಕುಟುಂಬದವರು ಪುರಾತನ ಕಾಲದಿಂದಲೂ ಶುದ್ಧ ಮಣ್ಣಿನ ಗಣೇಶಗಳನ್ನು ತಯಾರಿಸುತ್ತಾ ಬಂದಿದ್ದು ಪ್ರಸ್ತುತವಾಗಿದೆ. ಇವರ ಅಜ್ಜನವರಾದ ಸಿ ವೆಂಕಟಸ್ವಾಮಿ ಕಾಲದಿಂದಲೂ ಹಿಡಿದು ಪ್ರಸ್ತುತವಾಗಿಯೂ ನಗರದಲ್ಲಿ ಕಾಯಂ ಗಿರಾಕಿದಾರರ ಹತ್ತಿರ ಕೆಂಪು ಶುದ್ಧ ಮಣ್ಣಿನ ಗಣೇಶಗಳಿಗೆ ಬೇಡಿಕೆ ಇದೆ. ಬದಲಾದ ಕಾಲಘಟ್ಟದಲ್ಲಿ ಗಣೇಶನ ಪ್ರತಿಷ್ಠಾಪನೆಗೆ ಇಲ್ಲಿಂದ ಕೊಂಡೊಯ್ದು ಹೋಗಲು ಮಣ್ಣಿನ ಗಣೇಶ ತುಂಬಾ ದೊಡ್ಡ ಗಾತ್ರದಲ್ಲಿದ್ದರೆ ತುಂಬಾ ಭಾರವಾಗಿ ಕೊಂಡೊಯ್ಯುವ ಸಮಯಕ್ಕೆ ಮೂರ್ತಿಗೆ ಏನಾದರೂ ಅವಘಡ ಸಂಭವಿಸಿದರೆ ಸರಿಯಲ್ಲ ಎಂಬ ದೃಷ್ಟಿಕೋನದಿಂದ ಇತ್ತೀಚೆಗೆ ಪಿಒಪಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣೇಶಗಳನ್ನು ತಯಾರು ಮಾಡಲು ಪ್ರಾರಂಭಿಸಿದ್ದಾರೆ ಪ್ರಾರಂಭಿಸಿದ್ದೇವೆ. ಆದರೂ ಸಹಿತ ಮೊದಲಿನಿಂದಲೂ ಮಣ್ಣಿನ ಗಣೇಶನ ಪ್ರತಿಷ್ಠಾಪಿಸುವವರು ಇಲ್ಲಿಯವರೆಗೆ ಆ ಸಂಪ್ರದಾಯವನ್ನು ಹಾಗೆ ನಡೆಸಿಕೊಂಡು ಬಂದಿದ್ದಾರೆ. ಇಡೀ ರಾಯಚೂರು ನಗರದಲ್ಲಿ ಶುದ್ಧ ಮಣ್ಣಿನ ಗಣೇಶಗಳಲ್ಲಿ ದೊಡ್ಡ ಗಾತ್ರದ ಗಣೇಶವೆಂದರೆ ನಗರದ ಪಟೇಲ್ ರಸ್ತೆಯಲ್ಲಿರುವ ಪುರಾತನ ದೇವಸ್ಥಾನ ಶ್ರೀ ಬಾಲರಾಮ್ ಶಾಲೆಯ ಗಣೇಶನೇ ಬಹುದೊಡ್ಡ ಗಣೇಶನಾಗಿರುತ್ತಾನೆ. ಈ ಗಣೇಶನನ್ನು ಶುದ್ಧ ಮಂಡಿ ಮಡಿಯಿಂದ ತಯಾರು ಮಾಡಲಾಗುತ್ತದೆ. ದೇವಸ್ಥಾನದ ಸಮಿತಿಯವರು ಖುದ್ದಾಗಿ ಆಗಮಿಸಿ ತಯಾರು ಮಾಡ ತಯಾರಿಸಿದ ಸ್ಥಳದಲ್ಲಿಯೇ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿ ದೇವಸ್ಥಾನದ ಸಂಪ್ರದಾಯದಂತೆ ಶಿವಭಜನೆಯೊಂದಿಗೆ ಮೆರವಣಿಗೆ ಮೂಲಕ ಕೊಂಡೊಯ್ದು ಪ್ರತಿಷ್ಠಾಪಿಸುತ್ತಾರೆ. ಯಾವುದೇ ಧರ್ಮಗಳ ಮಧ್ಯೆ ಅವಘಡ ಸೃಷ್ಟಿಸುವಂತ ಮತ್ತು ಪ್ರಚೋದನಾಕಾರಿ ಗಣೇಶಗಳನ್ನು ತಯಾರಿಸುವುದಿಲ್ಲ. ಸಹಜವಾಗಿ ವಿವಿಧ ರೂಪಗಳ ಸುಂದರವಾದ ಗಣೇಶಗಳನ್ನು ಮಾತ್ರ ತಯಾರಿಸುತ್ತೇವೆ. ನಮ್ಮ ತಂದೆಯವರ ಮಾರ್ಗದರ್ಶನದಂತೆ ಈಗ ನಾವು ಐದು ಜನ ಸಹೋದರರು ಸೇರಿ ನಮ್ಮ ಅಜ್ಜ ತಂದೆಯವರ ಕುಲ ಕಸುಬನ್ನು ನಾವು ಮುಂದುವರಿಸಿಕೊಂಡು ಹೋಗುತ್ತಿದ್ದೇವೆ. ವರ್ಷದಿಂದ ವರ್ಷಕ್ಕೆ ಮಣ್ಣಿನ ಗಣೇಶಗಳ ಬೇಡಿಕೆ ಹೆಚ್ಚಾಗುತ್ತಿದ್ದು, ಶುದ್ಧ ಮಣ್ಣಿನ ಗಣೇಶ ಪ್ರತಿಷ್ಠಾಪಿಸಿದರೆ ಒಳ್ಳೆಯದಾಗುತ್ತೆ ಎಂಬ ನಂಬಿಕೆ ಜನರಲ್ಲಿ ಮೂಡಿರುವುದು ನಮಗೆ ತುಂಬಾ ಸಂತೋಷ ತಂದಿದೆ. ಅದರಂತೆಯೇ ನಾವು ಸಹಿತ ಶುದ್ಧ ಮಡಿಯಿಂದಲೇ ಗಣೇಶಗಳನ್ನು ತಯಾರು ಮಾಡಿ ಕೊಡುತ್ತಿರುವುದರಿಂದ ಕಾಯಂ ಖರೀದಿದಾರರಲ್ಲಿ ನಂಬಿಕೆ ಮತ್ತು ಬೇಡಿಕೆ ಹೆಚ್ಚಾಗಿದೆ. ಮಣ್ಣಿನ ಗಣೇಶ ಮತ್ತು ಪಿಒಪಿ ಸೇರಿ ಸುಮಾರು ಸಾವಿರದಿಂದ ಹದಿನೈದು ನೂರು ಗಣೇಶಗಳು ಮಾರಾಟವಾಗುತ್ತಿವೆ ಎನ್ನುತ್ತಾರೆ ನಾಗರಾಜ್ ಚಿತ್ರಗಾರ.
ಈ ಗಿರಾಕಿ ನಾವು ಮೊದಲೇ ನಮ್ಮ ತಾತ ಮುತ್ತಾತಗಳಿಂದ ನಾವು ಮಾಡಕತ್ತೀವಿ.
ಹ್ಮ್.
ಅವಾಗ ಮಾಡಿದ್ರೆ ನಾವು ಇವಾಗ ನಾವು ಮಾಡ್ಕೊಂತ ಬರಕತ್ತೀವಿ.
ಹ್ಮ್.
ಇಲ್ಲಿ ಹಳ್ಳೂರ್ದಾಗ ಮಣ್ಣು ಸಿಗ್ತದ, ಹಳ್ಳೂರು ಹಳ್ಳೂರ್ದಾಗ ಬಳ್ದ ಮಣ್ಣು ಸಿಗ್ತದ.
ಹಾ ಹಾ.
ನಾವು ಅಲ್ಲಿಂದ ತೊಗೊಂಬಂದು ಟ್ರ್ಯಾಕ್ಟರ್ ತೊಗೊಂಬಂದು ಮಾಡ್ತೀವಿ.
ಹಾ.
ನಮ್ಮ ತಾತ ಮುತ್ತಾತಿಗೆಯಿಂದ ಅವು ಮಾಡ್ಕೊಂಡು ನಾವು ನೋಡಿಕೊಂಡು ನಾವು ಮಾಡೋದು ಶುರು ಮಾಡಿದ್ವಿ. ಇವಾಗ ಏನಂದರೆ ಪಿ ಒ ಪಿದು ಹಾಕ್ತೀವಿ. ಫಸ್ಟ್ ನಮ್ಮ ಮನೆಗೆ ಮಣ್ಣಿಂದ ಬಂದಿದ್ದು, ಆ P O P nice finishing ಬೇಕಂತ ಪಿ ಒ ಪಿ ಹಾಕ್ತೀವಿ, ಮಣ್ಣಿಂದ ಹಾಕ್ತೀವಿ ನಾವು.
ಹ್ಮ್ ಹ್ಮ್.
ನಮ್ಮ ತಲೆ ಪರ್ಮನೆಂಟ್ ಗಿರಾಕ್ ಆವ ಒಂದು ಐವತ್ತು ಅರವತ್ತು ಗಿರಾಕ್ ಆವ.
ಹ್ಮ್.
ಇದು ಮಂತ್ರಾಲಯಂದು, ಇಲ್ಲಿ ಗಾಂಜಾನಪ್ಪ ಗುಡಿ, ಇಲ್ಲಿ ದತ್ತತರ ಗುಡಿ ಎಲ್ಲ ನಮ್ಮ ಹತ್ರ ಪರ್ಮನೆಂಟ್ ಗಿರಾಕ ಮೂರು ನಾಲ್ಕು ಫೀಟು ಅವು ಕಂಪಲ್ಸರಿ ಬಂದು ಪ್ರತಿ ವರ್ಷ ನಮ್ಮ ಹತ್ರ ಆರ್ಡರ್ ಕೊಟ್ಟು ಬೈತಾರೆ.
ಬಾಲರಾಮ್ ಶಾಲೆ ಗಣೇಶನ ಇಲ್ಲೇ ಆಗ್ತದೇನ್ರಿ?
ಇಲ್ಲೇ ನಮ್ಮ ಮೊದಲು ನಮ್ಮ ಪಾತ ಮುತ್ತಾತಗಲ್ಲಿಂದ ಇಲ್ಲೇ ಮಾಡ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ನಮ್ಮ ದೇಶನಾಗೆ ಮಾಡ್ಬೇಕದು, ಬೇರೆಯವ್ರು ಮಾಡಕ್ಕೆ ಸಾಧ್ಯವಿಲ್ಲ. ಅದು ಮಣ್ಣಿಂದ ಮಾಡ್ತೀವಿ.
ಹ್ಮ್.
ಅವಾಗ ನಾವು ಮಣ್ಣಿಂದ ಮಾಡ್ತಿದ್ವಿ, ಪಿ ಒ ಪಿ ಮಾಡ್ತೀವಿ, ಮಣ್ಣಿಂದ ಮಾಡ್ತೀವಿ. ಸ್ಟಾರ್ಟಿಂಗೇ ನಾವು ಮಣ್ಣಿಂದ ಮಾಡ್ತಿದ್ವಿ. ಇವಾಗ ಏನಂದರೆ ಲೇಟೆಸ್ಟ್ ಅಂದರೆ ಪಿ ಒ ಪಿ ಮಾಡ್ತೀವಿ, ಮಣ್ಣಿಂದ.
ಸರ್, ಕನಿಷ್ಠ ಎಷ್ಟು ವರ್ಷ ಆಯ್ತು ನೀವು ಮಾಡಲಿಕ್ಕೆ?
ನಾವು ನೋಡ್ರಿ ಮಾಡೋಕೆ ಇಪ್ಪತ್ತೈದು ಮೂವತ್ತು ವರ್ಷ ಆಯಿತು. ನಾವು ಕಲಿತು ಅವಾಗ ನಮ್ಮ ಅಪ್ಪವ್ರು ಹಾಕ್ತಿದ್ರು, ಅವ್ರು ನೋಡಿಕೊಂಡು ನಾವು ಚಾಲು ಮಾಡಿದ್ವಿ. ಇಪ್ಪತ್ತೈದು ಮೂವತ್ತು ವರ್ಷ ಆಯ್ತು. ಆರುನೂರು ಏಳ್ನೂರು ತನಕ ಹಾಕ್ತೀವಿ, ಎಂಟುನೂರು ತನಕ ಹಾಕ್ತೀವಿ.
ಎಷ್ಟು?
ಎಂಟುನೂರು ತನಕ ಹಾಕ್ತೀವಿ.
ಹ್ಞೂ ಹ್ಞೂ ವರ್ಷನೂ?
ಹಾಂ, ಮಣ್ಣಿನವು ಪಿ ಒ ಪಿ ಎಲ್ಲ ಕಲಿತು ಒಂದು ಎಂಟುನೂರು ಒಂಬತ್ತು ಸಾವಿರ ತನಕ ಹಾಕ್ತೀವಿ.
ಹ್ಞೂ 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 ಹ್ಞೂ
ದೊಡ್ಡ ಸಣ್ಣ ಎಲ್ಲ ಕಲಿತು ಎಂಟುನೂರು ಸಾವಿರ ತನಕ ಹಾಕ್ತೀವಿ.
ಒಳ್ಳೆ ರೆಸ್ಪಾನ್ಸ್ ಇದೆ.
ಹಾಂ, ಒಳ್ಳೇದು. ಮಣ್ಣು ಮಣ್ಣದಾದ ಮಾತ್ರ ಒಳ್ಳೇದು.
ಹ್ಞೂ ಹ್ಞೂ
ಪಿ ಒ ಪಿದು ಅಷ್ಟೊಂದಿಲ್ಲ, ಮಣ್ಣದಾದ ಅಂದರೆ ಅದು ಏನಂದರೆ ಮಣ್ಣದು ಇಟ್ಟವರಿಗೆ ಗೊತ್ತಾಗ್ತದೆ. ಅದು ಪಿ ಒ ಪಿದು ವ್ಯಾಲ್ಯೂ ಇಲ್ಲ, ಮಣ್ಣದು ವ್ಯಾಲ್ಯೂ ಇಲ್ಲ.